ಇತಿಹಾಸ ಪ್ರಸಿದ್ಧ ಪವಾಡ ಕೇಂದ್ರವು ಮುಸಲ್ಮಾನರು ಮಾತ್ರವಲ್ಲ, ಹಿಂದೂ ಬಾಂಧವರ ಹಾಗೂ ಕ್ರೈಸ್ತ ಬಾಂಧವರ ಎಲ್ಲರ ಭಕ್ತಿ ಆಧ್ಯಾತ್ಮಿಕ ಕೇಂದ್ರವಾದಂತಹ ಕುತುಬುಜ್ಜಮಾನ್ ಅಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ತಾಲಾ ಸರ್ರಹುಲ್ ಅಜೀಜ್, ಅಂದರೆ ಸೈಯದ್ ಮದನಿ ದರ್ಗಾ ಉಳ್ಳಾಲ. ಈ ಒಂದು ದರ್ಗಾದಲ್ಲಿ ಅಲ್ಲಿನ ಇತಿಹಾಸ, ಅಲ್ಲಿನ ಪಾರಂಪರ್ಯ ಇದೆಲ್ಲವೂ ನಮ್ಮ ಉಳ್ಳಾಲ ಮಾತ್ರ ಅಲ್ಲ, ಭಾರತದ ದೇಶದಾದ್ಯಂತ ಇರುವ ಎಲ್ಲ ಭಕ್ತಾದಿಗಳಿಗೂ ತಿಳಿದಿರುವಂತಹ ವಿಷಯವಾಗಿರುತ್ತದೆ ಅಲ್ಲಿನ ಪವಾಡ. ಆ ಪವಾಡವು ಕೇವಲ ಹಳೆಯ ಕಾಲದಲ್ಲಿ ಮಾತ್ರ ನಡೆದದ್ದಲ್ಲ, ಪ್ರಸ್ತುತ ಇಂದಿನ ಕಾಲದಲ್ಲಿ ಕೂಡ ಆ ಪವಾಡವು ಹಲವಾರು ವಿಧದಲ್ಲಿ ನೆಲೆ ನಿಂತಿರುತ್ತದೆ. ಅದರ ಉಪಕಾರವನ್ನು ಭಕ್ತಾದಿಗಳು ಪಡೆಯುತ್ತಿದ್ದಾರೆ ಎಂಬ ನಿಟ್ಟಿನಲ್ಲಾಗಿರುತ್ತದೆ ಉಳ್ಳಾಲ ಕೇಂದ್ರ ಇವತ್ತು ಭಾರತ ದೇಶದಾದ್ಯಂತ ಹೆಸರುವಾಸಿಯಾಗಿರುವುದು. ಹಳೆಯ ಪಾರಂಪರ್ಯ ಪ್ರಕಾರ ಮರ್ಹೂಮ್ ಇಬ್ರಾಹಿಂ ಹಾಜಿರವರ ಮೂವತ್ತ ಐದು ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಹಲವಾರು ಶೈಕ್ಷಣಿಕ ಕ್ರಾಂತಿಗಳು ನಮ್ಮ ಅಂದಿನ ಶಾಸಕರಾದಂತಹ ಯು ಟಿ ಫರೀದ್ರವರ ಸಹಕಾರದಲ್ಲಿ ಅಭಿವೃದ್ಧಿ ಹೊಂದಿದ್ದು ಹಾಗೂ ಸುಮಾರು ಅರವತ್ತೈದು ವರ್ಷಗಳ ಕಾಲ ಧಾರ್ಮಿಕ ನೇತೃತ್ವವನ್ನು ವಹಿಸಿಕೊಂಡಂತಹ ತಾಜುಲ್ ಉಲಮಾ ಸೈಯದ್ ಅಬ್ದುಲ್ ರಹಮಾನ್ ಅಲ್ ಬುಖಾರಿ ಕದ್ದಸಲ್ಲಾಹು ತಾಲಾ ಸುರಹುಲ್ ಅಜೀಜ್ ತಂಗಲ್ರವರ ನೇತೃತ್ವದಲ್ಲಿ ಧಾರ್ಮಿಕ ಶೈಕ್ಷಣಿಕ ಮಸೀದಿ ಮದ್ರಸಗಳು ಅಭಿವೃದ್ಧಿ ಹೊಂದಿದ್ದು ನಮಗೆಲ್ಲರಿಗೂ ತಿಳಿದ ವಿಷಯವಾಗಿರುತ್ತದೆ. ಪ್ರತಿಯೊಂದು ಕಾಲದಲ್ಲೂ ಆಡಳಿತ ನಡೆಸುವಾಗ ಆಡಳಿತದ ಅಧಿಕಾರಿಗಳಿಗೆ, ಆಡಳಿತ ಸಮಿತಿಗಳಿಗೆ ವಿರುದ್ಧವಾಗಿ ಒಂದು ಬೆರಳೆಣಿಕೆಯ ಸಂಖ್ಯೆಯ ಜನರು ಸಾಧಾರಣವಾಗಿ ಸ್ವಾಭಾವಿಕವಾಗಿ ಎಲ್ಲ ರಂಗದಲ್ಲೂ ಇದ್ದಾರೆ. ಅದು ಉಳ್ಳಾಲ ಮಾತ್ರ ಅಂತಲ್ಲ. ಹಾಗಿರುವಾಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ ಮೂರು ಮಾರ್ಚ್ ತಿಂಗಳಲ್ಲಿ ವಕ್ಫ್ ಇಲಾಖೆಯ ನಿಯಮಾನುಸಾರ ಚುನಾಯಿತರಾದಂತಹ ಐವತ್ತೈದು ಸದಸ್ಯರುಗಳು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಚುನಾಯಿತರಾಗಿ ಒಂದು ಕೇವಲ ಒಂದು ನಾಲ್ಕೈದು ಜನರಿಗೆ ಏನೋ ಒಂದು ಅವರು ಎನಿಸಿ ಬಂದಂತಹ ಉದ್ದೇಶಗಳು ಈಡೇರದೆ ಇದ್ದುದರಿಂದ ಪ್ರತಿಯೊಂದು ಮೀಟಿಂಗ್ನಲ್ಲೂ ಪ್ರತಿಯೊಂದು ಅಭಿವೃದ್ಧಿ ಕಾರ್ಯಗಳಲ್ಲೂ ಹಸ್ತಕ್ಷೇಪ ನಡೆಸಿ ಆಕ್ಷೇಪವನ್ನು ವ್ಯಕ್ತಪಡಿಸುವುದು ಸ್ವಾಭಾವಿಕವಾಗಿತ್ತು. ಈ ಒಂದು ಆಕ್ಷೇಪದ ಬಗ್ಗೆ ನಮ್ಮಲ್ಲಿ ಗ್ರೂಪಿಸಮ್ ಉಂಟಾಗಬಾರದು ಎಂಬ ಒಂದೇ ಒಂದು ಕಾರಣಕ್ಕೆ ನಾವು ನಮ್ಮ ಕಾಜಿಯವರಾದ ಸುಲ್ತಾನುಲ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರವರ ಬಳಿ ತೆರಳಿ ನಾವು ಎಲ್ಲವನ್ನು ಮಂಡಿಸಿದ್ದೇವೆ. ನಮ್ಮ ಐವತ್ತೈದು ಜನರನ್ನು ಮರ್ಕಜ್ ಕಾಜಿ ಪ್ಲೇಸಿಗೆ ಕರೆದು ನಮಗೆಲ್ಲ ಹಿತವಚನ ನೀಡಿ ಯಾರು ಉಳ್ಳಾಲ ದರ್ಗದ ಕೀರ್ತಿಯನ್ನು ಕಡಿಮೆ ಆಗುವ ಹಾಗೆ ಮಾತಾಡಬಾರದು, ನಿಮ್ಮ ನಿಮ್ಮಲ್ಲಿ ಏನು ಸಮಸ್ಯೆ ಇದ್ದರೂ ಇತ್ಯರ್ಥಪಡಿಸಿಕೊಳ್ಬೇಕು ಅಂತ ನಮಗೆಲ್ಲರಿಗೂ ತಿಳಿಸಿರುವುದರಿಂದ ನಾವು ಸುಮಾರು ನಲವತ್ತೈದು ಜನರಷ್ಟು ಸಮಿತಿ ಸದಸ್ಯರು ಇವತ್ತು ಒಳ್ಳೆಯ ಐಕ್ಯತೆಯಲ್ಲಿ ನಾವು ಮುಂದುವರಿಯುತ್ತಾ ಇದ್ದೇವೆ. ಆದರೂ ಕೂಡ ಈ ಐಕ್ಯತೆಯನ್ನು, ಈ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಸಾಧ್ಯವಾದ ಸಾಧ್ಯವಾಗದೆ ಕೆಲವು ಬೆರಳೆಣಿಕೆಯ ಜನರು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಕಂಪ್ಲೇನನ್ನು ಮಾಡಿದ್ದಾರೆ ಹಾಗೂ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡಿಗೆ ಕಂಪ್ಲೇನನ್ನು ಮಾಡಿದ್ದಾರೆ. ಆ ಕಂಪ್ಲೇನ್ ಎಲ್ಲವೂ ಅಲ್ಲಿ ಇದೆ. ಅದರ ಮಧ್ಯೆ ಇವರು ಮುಂದುವರಿಯುತ್ತಾ ಉಳ್ಳಾಲ ದರ್ಗಾದ ತೇಜೋವಧೆ ಮಾಡಬೇಕೆಂಬ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ಎರಡು ದಿನದಿಂದ ಹಿಂದೆ ಕರೆದಿದ್ದರು. ಅದು ನಮಗೆಲ್ಲರಿಗೂ ಗೊತ್ತಿರುವ ವಿಷಯ. ನಾವುಗಳು ಸತ್ಯ ಹೇಳಬೇಕಂದ್ರೆ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಸಮುದಾಯಕ್ಕೆ ಮತ್ತು ಉಳ್ಳಾಲದ ಮೊತ್ತ ಜನರಿಗೆ ಜಾತಿ ಮತ ಭೇದವಿಲ್ಲದೆ ಯಾವ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು, ಯಾವ ರೀತಿಯಲ್ಲಿ ಕೊಡುಗೆಯನ್ನು ಸಲ್ಲಿಸಬೇಕು ಎಂಬ ಚಿಂತನೆಯಲ್ಲಿ ಬಂದಿರುವುದರಿಂದ ಅವರು ಈ ಬೆರಳೆಣಿಕೆಯಷ್ಟು ಜನ ನಮ್ಮನ್ನು ಆಪಾದಿತ ಸ್ಥಾನದಲ್ಲಿ ನಿಲ್ಲಿಸಿದ್ದನ್ನು ಈ ತನಕ ನಾವು ದೊಡ್ಡ ವಿಷಯನೇ ಮಾಡಿರಲಿಲ್ಲ. ಕೋರ್ಟಿಗೆ ಹೋದರೂ ನಾವು ವಿಷಯ ಮಾಡಲಿಲ್ಲ. ಕೋರ್ಟು ನಮಗೆ ಏನು ಕೇಳ್ತದೆ ಅದಕ್ಕೆ ಬೇಕಾದ ಪುರಾವೆಗಳನ್ನು ನಾವು ಒದಗಿಸಿಕೊಟ್ಟಿದ್ದೇವೆ. ವಕ್ಫ್ ಬೋರ್ಡಿಗೆ ಕಂಪ್ಲೇಂಟ್ ಮಾಡಿದರು, ನಾವೇನು ದೊಡ್ಡ ವಿಷಯ ಮಾಡಲಿಲ್ಲ. ವಕ್ಫ್ ಬೋರ್ಡು ನಮ್ಮನ್ನು ಕರೆದು ಅವರು ಸಲ್ಲಿಸಿದ ಆರೋಪಕ್ಕೆ ಪುರಾವೆ ಕೇಳಿತು. ಅದು ಆರೋಪಗಳೆಲ್ಲವೂ ನಿರಾಧಾರ ಅಂತ ನಾವು ಡಾಕ್ಯುಮೆಂಟ್ಸ್ ಸಹಿತ ನಾವು ಒದಗಿಸಿಕೊಟ್ಟಿದ್ದೇವೆ. ಆದರೆ ಇವತ್ತು ಪತ್ರಿಕಾಗೋಷ್ಠಿ ಕರೆದು ನಾಡಿನಾದ್ಯಂತ, ಊರಿನಾದ್ಯಂತ, ರಾಜ್ಯದಾದ್ಯಂತ ಆ ಒಂದು ಮಹಾ ಜಾಗಕ್ಕೆ, ಆ ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ತೇಜೋವಧೆ ಮಾಡಬೇಕು ಎಂಬ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ಕರೆದಿರುವುದರಿಂದ ಅದಕ್ಕೆ ಉತ್ತರ ನೀಡಲು ಅವರ ಆರೋಪಗಳೆಲ್ಲವೂ ಸುಳ್ಳು, ನಿರಾಧಾರ, ಸಂಶಯದಿಂದ ಕೂಡಿದ ಆರೋಪವೇ ಮಾತ್ರ ಎಂದು ಉತ್ತರ ನೀಡಲು ಪತ್ರಿಕೆ ಮುಖಾಂತರ ಮಾತ್ರ ಸಾಧ್ಯ ಎಂಬುದನ್ನು ಮನಗಂಡು ನಮ್ಮ ಸಮಿತಿ ಸದಸ್ಯರು ಹಾಗೂ ಊರಿನ ಹಿರಿಯರು, ನಮ್ಮ ಉಲಮಾಗಳು ಎಲ್ಲರ ಒಕ್ಕೊರಲ ಅಭಿಪ್ರಾಯವಾಗಿತ್ತು, ನೀವು ವಾಟ್ಸಪ್ಪಲ್ಲಿ ಆನ್ಸರ್ ಮಾಡಿದರೆ, ಉತ್ತರ ನೀಡಿದರೆ ಅದು ಎಲ್ಲರಿಗೂ ತಲುಪಲಿಕ್ಕೆ ಸಾಧ್ಯ ಇಲ್ಲ, ಪತ್ರಿಕಾಗೋಷ್ಠಿಗೆ ಪತ್ರಿಕಾಗೋಷ್ಠಿಯಿಂದಲೇ ಉತ್ತರ ನೀಡಬೇಕು ಎಂಬ ಸಲಹೆ ಸೂಚನೆಗಳು ನಮಗೆ ಬಂದಿರುವುದರಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ತಾವುಗಳೆಲ್ಲರೂ ಬಂದಿದ್ದೀರಿ, ಸಹಕಾರ ನೀಡುತ್ತೀರಿ. ನಮ್ಮ ಈ ಅವರ ಆರೋಪಕ್ಕೆ ನಮ್ಮ ಉತ್ತರ ಏನಿತ್ತು, ನಮ್ಮ ಅಧ್ಯಕ್ಷರು ನೀಡಿದ್ದು, ಕಾರ್ಯದರ್ಶಿಗಳು ನೀಡಿದ್ದು ಎಲ್ಲ ವಸ್ತುನಿಷ್ಠವಾಗಿ ನೀವು ನಮ್ಮೊಂದಿಗೆ ಕೈ ಜೋಡಿಸಿ ನಾಡಿನಾದ್ಯಂತ ಇರುವ ಕರ್ನಾಟಕದ ಜನತೆಗೆ ತಲುಪಿಸುತ್ತೀರುವೆಂಬ ಭರವಸೆ ನಮಗೆ ಇದೆ. ಹಾಗಾಗಿ ಇಂದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನೇತೃತ್ವ ವಹಿಸಿದಂತಹ ನಮ್ಮ ಅಧ್ಯಕ್ಷರಾದ ಬಿ ಜಿ ಹನೀಫ ಹಾಜಿರವರಿಗೂ, ಕಾರ್ಯದರ್ಶಿಗಳಾದ ಉಸ್ತಾದ್ ಶಿಹಾಬುದ್ದೀನ್ ಸಕಾಫಿರವರಿಗೂ, ಕೋಶಾಧಿಕಾರಿಯಾದಂತಹ ನಾಜಿಮ್ ಮುಕ್ಕಚೇರಿಯವರಿಗೂ, ಜೊತೆ ಕಾರ್ಯದರ್ಶಿಯಾದಂತಹ ಮುಸ್ತಫಾ ಮದನಿನಗರರವರಿಗೂ ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಮೀಡಿಯಾ, ಪತ್ರಿಕಾ ಮಾಧ್ಯಮ ಬಳಗದ ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದಗಳನ್ನು ಹೇಳುತ್ತೇವೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.